ಜೈ ಶ್ರೀರಾಮ್. ನಮಸ್ತೆ ಗೆಳೆಯರೇ, ನಾನು ಮಂಜು ನಾಯಕ್ ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ಇಂದು ನಮ್ಮೆಲ್ಲರಿಗೂ ಅತ್ಯಂತ ಸಡಗರ ಹಾಗೂ ಸಂಭ್ರಮದ ದಿನ. ಯಾಕಂದ್ರೆ ದಶರಥ ನಂದ ಶ್ರೀರಾಮರು ಜನಿಸಿದ ಅಯೋಧ್ಯೆಯ ಈ ಪುಣ್ಯ ಭೂಮಿಯಲ್ಲಿ ಇಂದು ರಾಮ ಮಂದಿರದ ಉದ್ಘಾಟನೆ ಆಗುತ್ತಿದ್ದು ನಮ್ಮೆಲ್ಲರಿಗೂ ಅತ್ಯಂತ ಖುಷಿಯ ವಿಷಯ. ಗೆಳೆಯರೇ, ನಾವು ಶ್ರೀರಾಮಚಂದ್ರನನ್ನು ಮರ್ಯಾದ ಪುರುಷೋತ್ತಮ ಅಂತಾನೆ ಕರಿತೀವಿ. ನ್ಯಾಯ, ನೀತಿ, ಧರ್ಮಕ್ಕೆ ಮತ್ತೊಂದು ಹೆಸರೇ ಶ್ರೀರಾಮಚಂದ್ರ. ಒಂದು ರಾಜ್ಯದ ಆಡಳಿತದಲ್ಲಿ ಪ್ರಜೆಗಳ ಅಭಿಪ್ರಾಯಕ್ಕೆ ಗೌರವ ನೀಡುತ್ತಿದ್ದಂಥ ಅಂದಿನ ಏಕೈಕ ರಾಜ್ಯ ಅಂದರೆ ಅದು ಶ್ರೀರಾಮಚಂದ್ರನ ಅಯೋಧ್ಯೆಯ ಆಡಳಿತವಾಗಿರುತ್ತದೆ. ಶ್ರೀರಾಮಚಂದ್ರನು ಅವತಾರ ಪುರುಷನು. ಶ್ರೀರಾಮನು ಹೊಸ ಸಂಸ್ಕೃತಿ ಮತ್ತು ಸಂಸ್ಕಾರಗಳಿಗೆ ನಾಂದಿ ಆಡಿದ ಮಹಾನ್ ಪುರುಷ. ಅಂತ ಶ್ರೀರಾಮನು ಆಳಿದ ಅಯೋಧ್ಯೆ ನಗರವು ಅಂದು ಅತ್ಯಂತ ಸಮೃದ್ಧಿ ಮತ್ತು ಖುಷಿಯ ರಾಜ್ಯವಾಗಿರುತ್ತದೆ. ಆದರೆ ಶ್ರೀರಾಮನು ಜಲಸಮಾಧಿಯನ್ನು ತೆಗೆದುಕೊಂಡ ನಂತರ ಅಯೋಧ್ಯೆ ನಗರವು ಕ್ಷೀಣಿಸಲಾರಂಭಿಸುತ್ತದೆ. ಇದನ್ನು ಕಂಡು ಮರುಗಿದ ಭಗವಾನ್ ರಾಮನ ಪುತ್ರನು ಕುಶನು ಅಯೋಧ್ಯೆ ನಗರವನ್ನು ಪುನಃ ನಿರ್ಮಿಸುತ್ತಾನೆ. ನಂತರ ಸೂರ್ಯವಂಶದ ಕೊನೆಯ ರಾಜನಾದ ಮಹಾರಾಜ ಬೃಹತ್ ಬಲನು ಅಯೋಧ್ಯೆ ನಗರವನ್ನು ನೋಡ್ಕೊಳ್ತಾ ಹೋಗ್ತಾರೆ. ಆದರೆ 14ನೇ ಶತಮಾನದಲ್ಲಿ ಆಡಳಿತಕ್ಕೆ ಬಂದಂತ ಮೊಘಲರು, ಅಂದಿನ ಮೊಘಲರ ರಾಜನಾಗಿರ್ತಕ್ಕಂಥ ಬಾಬರನು 1527 ಮತ್ತು 28ನೇ ಅವಧಿಯಲ್ಲಿ ಹಿಂದೂ ದೇವರ ರಾಮನ ದೇವಾಲಯವನ್ನು ನೆಲಸಮ ಮಾಡಿ ಆ ಸ್ಥಳದಲ್ಲಿ ಬಾಬ್ರಿ ಮಸೀದಿಯನ್ನು ನಿರ್ಮಿಸ್ತಾನೆ. ಆದರೆ ಹಿಂದೂಗಳು ಈ ಭೂಮಿಯಲ್ಲಿ ಶ್ರೀರಾಮನ ಜನ್ಮವಾಗಿತ್ತು ಅಂತ ಹೇಳಿ ಇದು ಹಿಂದೂಗಳಿಗೆ ಸೇರಬೇಕಂತೇಳಿ ಸುದೀರ್ಘ ಕಾಲ ಕಾನೂನು ಹೋರಾಟ ಮಾಡ್ತಾರೆ. ನಂತರ 1990ರಲ್ಲಿ ಅಂದಿನ ಬಿಜೆಪಿಯ ಅಧ್ಯಕ್ಷ ಆಗಿರ್ತಕ್ಕಂಥ ಎಲ್.ಕೆ. ಅಡ್ವಾಣಿಯವರ ನೇತೃತ್ವದಲ್ಲಿ ಸೆಪ್ಟೆಂಬರ್ 25ರಿಂದ ಅಕ್ಟೋಬರ್ 30ರವರೆಗೆ ಗುಜರಾತಿನ ಸೋಮನಾಥ ದೇವಾಲಯದಿಂದ ರಥಯಾತ್ರೆ ಪ್ರಾರಂಭ ಮಾಡ್ತಾರೆ. ಆ ರಥಯಾತ್ರೆಯಲ್ಲಿ ತುಂಬಾ ಜನ ಪಾಲ್ಗೊಳ್ತಾರೆ. ಅದರಲ್ಲಿ ಪ್ರಮುಖರಾಗಿ ಎಲ್.ಕೆ. ಅಡ್ವಾಣಿಯವರು, ವಾಜಪೇಯಿ ಅವರು, ಕರಸೇವೆಯವರು, ನರೇಂದ್ರ ಮೋದಿಯವರು, ಹೀಗೆ ಹಲವಾರು ಪ್ರಮುಖರು ಆ ರಥಯಾತ್ರೆಯಲ್ಲಿ ಪಾಲ್ಗೊಳ್ತಾರೆ. ಆ ರಥಯಾತ್ರೆಯ ಸಂದರ್ಭದಲ್ಲಿ ಎಲ್.ಕೆ. ಅಡ್ವಾಣಿ ಅವರು ಒಂದು ಮಾತಾಡ್ತಾರೆ, ನ್ಯಾಯಾಲಯದ ಆದೇಶವನ್ನು ನೀವೇಕೆ ಒಪ್ಪಿಕೊಳ್ಳುವುದಿಲ್ಲ? ಈ ಭೂಮಿಯಲ್ಲಿ ರಾಮನ ಜನ್ಮವಾಗಿತ್ತು ಇಲ್ಲವೆಂದು ಕೋರ್ಟ್ ನಿರ್ಧರಿಸುವುದಿಲ್ಲ. ನಮ್ಮ ಹಾದಿಗೆ ಅಡ್ಡ ಬರಬೇಡಿ. ಏಕೆಂದರೆ ಈ ರಥ ಲೋಕರಥ, ಜನತೆಯ ರಥ. ಸೋಮನಾಥನಿಂದ ಚಲಿಸುತ್ತಿರೋ ಈ ರಥದಲ್ಲಿ ಹೊರಟಿರೋ ನಾವು ಅಲ್ಲಿಗೆ ಹೋಗುತ್ತೇವೆ, ಅಲ್ಲಿ ಹೋಗಿ ಕರಸೇವೆ ಮಾಡುತ್ತೇವೆ, ಅಲ್ಲಿ ಮಂದಿರ ನಿರ್ಮಿಸುತ್ತೇವೆ. ಇದನ್ನು ತಡೆಯುವವರು ಯಾರು ಎಂದು ಹೇಳುವ ಮುಖಾಂತರ ರಥಯಾತ್ರೆಯನ್ನ ಪ್ರಾರಂಭಿಸ್ತಾರೆ. ಅದಾದ ನಂತರ 2019 ನವೆಂಬರ್ 9ಕ್ಕೆ ಸುಪ್ರೀಂ ಕೋರ್ಟ್ ಈ ವಿವಾದಿತ ಸ್ಥಳವನ್ನು ಹಿಂದೂಗಳಿಗೆ ಸೇರಿದ್ದು ಎಂದು ತೀರ್ಪು ನೀಡುತ್ತದೆ. ನಂತರ ಆಗಸ್ಟ್ 5, 2020ರಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ಶಂಕುಸ್ಥಾಪನೆಯನ್ನು ಮಾಡುವ ಮುಖಾಂತರ ದೇವಾಲಯ ಕಾರ್ಯವನ್ನು ಪ್ರಾರಂಭಿಸ್ತಾರೆ. ಇವರೆಲ್ಲರ ಫಲ ಹಾಗೂ ಶ್ರಮದಿಂದ ಇಂದು ನಾವೆಲ್ಲರೂ ರಾಮ ಮಂದಿರ ದೇವಾಲಯವನ್ನು ಉದ್ಘಾಟನೆ ಮಾಡುತ್ತಿರುವುದು ನಮ್ಮೆಲ್ಲರಿಗೆ ಖುಷಿ ಹಾಗೂ ಸಂಭ್ರಮದ ವಿಷಯ.
ಗೆಳೆಯರೆ, ನಾವು ಖುಷಿ ಪಡುವಂಥ ವಿಷಯ ಇನ್ನೊಂದು ಏನಪ್ಪಾ ಅಂತಂದ್ರೆ, ಕರ್ನಾಟಕದ ಸಾಂಸ್ಕೃತಿಕ ನಗರಿ ಮೈಸೂರಿನ ಹೆಮ್ಮೆಯ ಪುತ್ರ ಶಿಲ್ಪಿ ಅರುಣ್ ಯೋಗರಾಜ್ ಅವರು ತಯಾರಿಸಿದ ರಾಮಲಾಲ ಮೂರ್ತಿಯನ್ನು ಆಯ್ಕೆ ಮಾಡಿ ಅದನ್ನು ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆ ಮಾಡುತ್ತಿರುವುದು ನಮ್ಮೆಲ್ಲರ ಹೆಮ್ಮೆ ಹಾಗೂ ಖುಷಿಯ ವಿಷಯ. ಹಾಗೆ ಅಯೋಧ್ಯೆಯ ರಾಮ ಮಂದಿರದಲ್ಲಿ ರಾಮಲಾಲನ ಪ್ರಾಣ ಪ್ರತಿಷ್ಠೆಯ ಸಂದರ್ಭದಲ್ಲಿ ನಾವೆಲ್ಲರೂ ಅಯೋಧ್ಯೆಗೆ ತೆರಳಲಾಗುವುದಿಲ್ಲ. ಆದ್ದರಿಂದ ನಾವೆಲ್ಲರೂ ನಮ್ಮ ನಮ್ಮ ಮನೆಯಲ್ಲಿ, ನಮ್ಮ ಊರಿನಲ್ಲಿ ದೀಪಾವಳಿ ಮಾಡೋಣ, ದೀಪ ಹಚ್ಚೋಣ, ರಾಮ ಜ್ಯೋತಿ ಮಾಡೋಣ, ರಾಮನ ಜಪ ಮಾಡುತ್ತಾ ಹಬ್ಬ ಮಾಡೋಣ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಶ್ರೀರಾಮ್.